Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಹಾಯ್ ಎಲ್ಲರಿಗೂ, welcome back to KIRANVEENA'S VLOGS. ಎಲ್ಲರೂ ಹೆಂಗೆ ಅದಿರಿ, ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತೊಂದು ಫುಡ್ ವ್ಲಾಗ್ ಮಾಡಿ ಬರೋಣ ನಡೀರಿ. ಇವತ್ತು ನಾವು ಬ್ರೇಕ್ಫಾಸ್ಟ್ ವ್ಲಾಗ್ ಮಾಡಕ್ಕೆ ಹೊಂಟೀವಿ. ಈ ಒಂದು ವ್ಲಾಗ ಭಾಳ ಸ್ಪೆಷಲ್ ಆಗೋದೈತಿ. ನಾವು ಇವತ್ತು ಸ್ಟ್ರೀಟ್ ಸೈಡ್ ಬ್ರೇಕ್ಫಾಸ್ಟ್ ಮಾಡ್ಬೇಕಂತ ಹೊಂಟೀವಿ. ನೋಡೋಣ ಬರ್ರಿ ಎಲ್ಲಿ ಹೋಗ್ತೀವಿ ಮತ್ತು ಫುಡ್ ಹೆಂಗಿರ್ತೈತಿ ಟೇಸ್ಟ್ ನೋಡೋಣ ನಡೀರಿ. ಬೆಳಗ್ಗೆ ಎದ್ದ ತಕ್ಷಣ 6:30ರಿಂದ 7 ಸುಮಾರು ಎಷ್ಟೋ ಜನರಿಗೆ ಹಸಿವಾಗಿರ್ತೈತಿ. ಸೊ ಅವ್ರಂಥವ್ರಿಗಂತೂ ಈ ಸ್ಟಾಲ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸ್ಟಾಲ ಎಕ್ಸಾಕ್ಟ್ ಬೆಳಗ್ಗೆ 6:30ಗೆ ಅಂದ್ರೆ ಓಪನ್ ಆಗ್ತೈತಿ. ಯಾವುದಪ್ಪ ಅಂದ್ರೆ ನಾವಿವತ್ತು ಬಂದಿದ್ದು ಮಂಜುನಾಥ್ ಇಡ್ಲಿ ವಡಾ ಸೆಂಟರ್. ಇದರ ಲೊಕೇಶನ್ ಬಂದ್ಬಿಟ್ಟು beside ಲಿಡ್ಕರ್ ಶಾಪ್, Near Ramdev Nehru Nagar, ಬೆಳಗಾವಿ. ಈ ಒಂದು ಮಂಜುನಾಥ್ ಇಡ್ಲಿ ವಡಾ ಸೆಂಟರ್ ಅಂತೂ ಅವಲಕ್ಕಿಗೆನ ಫೇಮಸ್ ಐತಿ. ಈ ಒಂದು ಅವಲಕ್ಕಿಗೆ ಸಪ್ರೇಟ್ ಫ್ಯಾನ್ ಬೇಸ್ ಐತೆ ಅಂತಾನೆ ಹೇಳ್ಬೋದು. ಸೊ ನಾವಿವತ್ತು ಹೋದ ಕೂಡಲೇ ಫಸ್ಟ್ ಇಲ್ಲಿ ಅವಲಕ್ಕಿನ ತೊಗೊಂಡ್ವಿ. ಅವಲಕ್ಕಿ, ಕೊಬ್ಬರಿ ಚಟ್ನಿ ಮತ್ತು ಸೈಡ ಸಾಂಬಾರ್ ಹಾಕಿದರು. ನೋಡ್ಬೋದು ಎಷ್ಟು ಮಸ್ತ್ ಕಾಣಕತ್ತೈತಿ. ನಾನಂತೂ ರೆಡಿ ಅದೀನಿ ಟೇಸ್ಟ್ ಮಾಡಕ್ಕೆ. ಒಂದು ಅವಲಕ್ಕಿದು ಪ್ಲೇಟ್ದು ಪ್ರೈಸ್ ಬಂದ್ಬಿಟ್ಟು 25 ರುಪೀಸ್ ಓನ್ಲಿ. ಸೊ ಬೆಳಿಗ್ಗೆ ನೀವೇನಾದರೂ ಅವಲಕ್ಕಿ ತಿನ್ನೋರು ಇದನ್ನಂದ್ರೆ ಈ ಒಂದು ಮಂಜುನಾಥ್ ಇಡ್ಲಿ ವಡಾ ಸೆಂಟ್ರಿಗೆ ಹೋಗಿ ಅವಲಕ್ಕಿ ಟ್ರೈ ಮಾಡ್ಬೋದು. ಭಾಳ ಮಸ್ತ್ ಇತ್ತು. ಅದೊಂದು ಅವಲಕ್ಕಿದು ಟೇಸ್ಟ್ ಇರ್ಬೋದು, ಮತ್ತು ನಿಮ್ಗೆ ಹೆಂಗೆ ಮನೆ ಒಳಗೆ ಯಾವ ಥರ ಒಂದು ಟೇಸ್ಟ್ ಬರ್ತೈತಲ್ಲ ಅದೇ ಥರ ಹೋಮ್ ಮೇಡ್ ಅನಿಸಿತ್ತು. ಯಾವುದೇ ಒಂದು ಎಕ್ಸ್ಟ್ರಾ ಆಯಿಲ್ ಇಲ್ಲ, ಏನಿಲ್ಲ. ಸೊ ಓವರ್ ಆಲ್ ನಂಗಂತೂ ಅವಲಕ್ಕಿ ಭಾಳ ಲೈಕ್ ಆಯ್ತು. ಸೊ ಇದ್ರ ಪ್ರೈಸ್ 25 ರುಪೀಸ್ ಐತಿ. ಸೊ ನೀವೇನಾದರೂ ಇನ್ನೂ ಇಲ್ಲಿ ಅವಲಕ್ಕಿ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿರಿ. ಈ ಒಂದು ಮಂಜುನಾಥ್ ಇಡ್ಲಿ ವಡಾ ಸೆಂಟರ್ದ ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 12:30 ತನಕ ಓಪನ್ ಇರ್ತೈತಿ. ಇಲ್ಲಿ ಕೇವಲ 4 ಐಟಮ್ ಸಿಗ್ತಾವು. ಎಲ್ಲ 4 ಐಟಮ್ಸು ಫಸ್ಟ್ ಕ್ಲಾಸ್ ಮಾಡ್ತಾರೆ. ಇಲ್ಲಿ ಯಾವ ಸಿಗ್ತಾವಂದ್ರೆ ಇಡ್ಲಿ, ವಡಾ, ದೋಸೆ ಮತ್ತು ಅವಲಕ್ಕಿ. ಮಸಾಲ ದೋಸೆ ಸಿಗ್ತೈತಿ. ದೋಸೆ ಒಳಗೆ ನಿಮ್ಗೆ ಬೆಣ್ಣೆ ದೋಸೆ ಇರ್ಬೋದು, ಆಮೇಲೆ ಉತ್ತಪ್ಪ, ಸೆಟ್ ದೋಸೆ, ಪ್ಲೇನ್ ದೋಸೆ, ಈ ಥರ ದೋಸೆ ಒಳಗೆ ವೆರೈಟಿ ಸಿಗ್ತಾವು. ಆಮೇಲೆ ಅವಲಕ್ಕಿದು ಹೇಳಿದೆ. ಅವಲಕ್ಕಿ ನಿಮ್ಗೆ ಪ್ರೈಸ್ ಬಂದ್ಬಿಟ್ಟು 25 ರುಪೀಸ. ಮತ್ತು ಇಡ್ಲಿದು ಪ್ರೈಸ್ ಬಂದ್ಬಿಟ್ಟು 30 ರುಪೀಸ್ ಪರ್ ಪ್ಲೇಟ್. ಸಿಂಗಲ್ ತೊಗೊಂಡ್ರಂದ್ರೆ ನಿಮ್ಗೆ 20 ರುಪೀಸ್ ಬೀಳ್ತೈತಿ. ಮಸಾಲ ದೋಸಾದ ಪ್ರೈಸ್ ಬಂದ್ಬಿಟ್ಟು 40 ರುಪೀಸ್. ಸೊ ಈಗ ನೋಡ್ಬೋದು ನೀವು, ದೋಸಾ ಪ್ರಿಪೇರ್ ಮಾಡಾಕತ್ತಾರ, ಯಾವ ರೀತಿ ಪ್ರಿಪೇರ್ ಮಾಡಾಕತ್ತಾರ ಅಂತ ನೋಡೋನು ನಡೀರಿ. ಅವಲಕ್ಕಿ ಟೇಸ್ಟ್ ಮಾಡಾದ ಕೂಡಲೇ ನಾನು ಮಸಾಲ ದೋಸೆ ಒಂದು ಆರ್ಡ್ರ್ ಕೊಟ್ಟಿದ್ದೆ, ಬರಾಕತ್ತೈತಿ ನೋಡ್ರಿ. ರೆಡಿ ಮಾಡಿ ಕೊಟ್ಟರು. ಸ್ವಲ್ಪ ಕ್ರಿಸ್ಪಿ ಮಾಡಕ್ಕೆ ಹೇಳಿದ್ನಿ ಮಸಾಲ ದೋಸೆ. ಮಸ್ತ್ ಕಾಣಾಕತ್ತೈತಿ. ಸೆಂಟ್ರ್ ಒಳಗೆ ನೋಡ್ಬೋದು ನೀವು, ಎಷ್ಟು ಕ್ರಿಸ್ಪಿನೆಸ್ ಅನ್ಸಾಕತ್ತೈತಿ ನೋಡಿದ್ರನ. ಅದ್ರ ಜೊತೆ ನಡಕ ಬಟಾಟಿ ಭಾಜಿ ಹಾಕಿದ್ದಾರು, ಸೈಡ್ ಚಟ್ನಿ ಮತ್ತು ಸಾಂಬಾರು ಕೊಟ್ಟಾರ. ಸೊ ನಾನಂತೂ ಟೇಸ್ಟ್ ಮಾಡ್ತೇನೆ ಈಗ. ಸೊ ನಂಗಂತೂ ಇದು ಮಸಾಲ ದೋಸೆ ಭಾಳ ಮಸ್ತ್ ಅನಿಸಿತು. ಈ ಮಸಾಲ ದೋಸಾದ ಪ್ರೈಸ್ ಬಂದುಬಿಟ್ಟು 40 ರುಪೀಸ್. ಇದ್ರ ಜೊತೆ ಬಟಾಟಿ ಭಾಜಿ ಏನು ಕೊಟ್ಟಿದ್ರಲ್ಲ, ಅದಂತೂ ಮಸ್ತ್ ಇತ್ತು ಟೇಸ್ಟ್. ಆ್ಯಂಡ್ ಚಟ್ನಿ ಸಾಂಬಾರು ಇರ್ಬೋದು. ಓವರ್ ಆಲ್ ನಂಗಂತೂ ಮಸಾಲ ದೋಸೆ ಲೈಕ್ ಆಯ್ತು. ಸೊ ನೀವೇನಾದರೂ ಇನ್ನೂ ಇಲ್ಲಿ ಮಸಾಲ ದೋಸೆ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿರಿ. ಒಂದೇನೋ ಸ್ಟ್ರೀಟ್ ಸೈಡ್ ಟೇಸ್ಟು ಡಿಫ್ರೆಂಟನೇ ಇರ್ತೈತಿ. ಓವರ್ ಆಲ್ ನಂಗಂತೂ ಲೈಕ್ ಆಯ್ತು. ಸೊ ನೀವು ಕೂಡ ಇಲ್ಲಿ ಟ್ರೈ ಮಾಡಿರಿ. ಇಲ್ಲಿ ಉತ್ತಪ್ಪ ಮಾಡಾಕತ್ತಾರ ನೋಡ್ರಿ, ಎಷ್ಟು ಮಸ್ತ್ ಕಾಣಾಕತ್ತೈತಿ. ನೋಡಿದ್ರನ ಬಾಯಾಗ ನೀರು ಬರಾಕತ್ತಾವು. ಸೊ ಉತ್ತಪ್ಪ ಕೂಡ ನೀವು ಟ್ರೈ ಮಾಡ್ಬೋದು. ಇಲ್ಲಿ ನಿಮ್ಗೆ ಸಿಂಗಲ್ ಇಡ್ಲಿ ವಡಾನು ಸಿಗ್ತೈತಿ, ಡಬಲ್ ಇಡ್ಲಿ ವಡ ಬೇಕಿದ್ರು ಅದು ಸಿಗ್ತೈತಿ. ಡಬಲ್ ಇಡ್ಲಿ ವಡಾದ ಪ್ರೈಸ್ ಬಂದ್ಬಿಟ್ಟು 55 ರುಪೀಸ್. ಈ ಥರ ಎರಡು ಇಡ್ಲಿ ಮತ್ತು ಒಂದು ವಡಾ ಸಿಗ್ತೈತಿ ಮತ್ತು ಅದ್ರ ಜೊತೆ ಚಟ್ನಿ ಸಾಂಬಾರ ಕೊಟ್ಟಿರ್ತಾರೆ. ಓವರ್ ಆಲ್ ನಂಗಂತೂ ಇಲ್ಲಿ ಬ್ರೇಕ್ಫಾಸ್ಟ್ ಲೈಕ್ ಆಯ್ತು. ಸೊ ನೀವೇನಾದ್ರು ಇನ್ನೂ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿರಿ. ಲಾಸ್ಟಿಗೆ ನಮ್ಮದು ಚಾ, ನಮ್ಮ ಉತ್ತರ ಕರ್ನಾಟಕದ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಸೊ ಅದು ಚಾ ಕುಡಿದ್ವಿ, ಚಾನು ಭಾಳ ಬೆಸ್ಟ್ ಇತ್ತು. ಸೊ ಹೋಗ್ರಿ, ನೀವು ಟ್ರೈ ಮಾಡಿರಿ. ಇಷ್ಟ ಆಗಿತ್ತು ಇವತ್ತಿನ ನಮ್ಮ ಬ್ರೇಕ್ಫಾಸ್ಟ್ ವ್ಲಾಗ್. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಯಾರಿಗೂ ಉಪದೇಶ ಮಾಡಬೇಡಿ, ನೀವೇನು ಹೇಳಬೇಕಂತಿದ್ದೀರೋ ಹಾಗೆ ಬದುಕಿ ತೋರಿಸಿ. ನಮ್ಮ ಇಷ್ಟದಂತೆ ನಾವು ಬದುಕಬೇಕು, ಆಗ ಮಾತ್ರ ಜೀವನಕ್ಕೆ ಅರ್ಥ, ಇಲ್ಲವೆಂದರೆ ಬದುಕು ವ್ಯರ್ಥ. ಸೊ ಈ ಒಂದು ವಾಕ್ಯ ಜೊತೆ ನಮ್ಮ ವ್ಲಾಗನ್ನ ಇಲ್ಲೇ ಮುಗ್ಸಕತ್ತೀವಿ. Thank you for watching. Video ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್.